ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ಅವಧಿಯಲ್ಲಿ ಅಂದರೆ ಕೊನೆಯ ಕ್ಲಾಸ್ನೊಳಗೆ ನಾನೀಗಾಗಲೇ ನಿಮ್ಮ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಚರ್ಚೆ ಮಾಡಲ ಮಾಡಿದ್ದೇನೆ. ಆದರೂ ಕೆಲವು ವಿದ್ಯಾರ್ಥಿಗಳಿಗೆ ಮತ್ತು ಇನ್ನೊಂದು ಈಗ ಸಮಯ ಕಡಿಮೆ ಇರುವುದರಿಂದ ವಿದ್ಯಾರ್ಥಿಗಳು ಹೆಚ್ಚು ವಿದ್ಯಾರ್ಥಿಗಳು ಕ್ಲಾಸಿಗೆ ಇರದೇ ಇರೋದರಿಂದ ಅವರಿಗೂ ಅನುಕೂಲ ಆಗಲಿ, ಮತ್ತು ಬಂದು ಕುಳಿತುಕೊಂಡಂಥ ವಿದ್ಯಾರ್ಥಿಗಳಿಗೂ ಇನ್ನಷ್ಟು ಅದರ ಬಗ್ಗೆ ಸ್ಪಷ್ಟತೆ ಬರಲಿ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ಮೊದಲಿಗೆ ನಿಮ್ಮ ಪಠ್ಯ ಏನಿದೆ ಅನ್ನೋದನ್ನು ಗಮನಿಸೋಣ. ಪಠ್ಯವನ್ನು ಪದೇ ಪದೇ ನೋಡಿರಿ ಅಂತ ಅವಾಗವಾಗ ನಾನು ಕ್ಲಾಸ್ನಲ್ಲಿ ಹೇಳಿದ್ದೇನೆ. ಭಾಗ ಎ ಸಂಶೋಧನೆ ಮತ್ತು ವಿಮರ್ಶೆಯಲ್ಲಿ ನಿಮಗೆ ಎರಡು ಭಾಗಗಳನ್ನು ಮಾಡ್ತಾರೆ ಪಠ್ಯದಲ್ಲಿ. ಅದಕ್ಕೆ ಭಾಗ ಒಂದಕ್ಕೆ ಮೂವತ್ತು ಹಾಗೂ ಭಾಗ ಎರಡಕ್ಕೆ ಮೂವತ್ತು ಅಂಕಗಳಿಗೆ ಸಂಬಂಧಿಸಿದಂತೆ ಗಮನಿಸ ಗಮನಿಸಬೇಕು. ಎರಡೂ ಭಾಗವನ್ನು ಭಾಗಗಳಿಗೂ ಪ್ರಾಮುಖ್ಯತೆಯನ್ನು ಕೊಡಬೇಕು. ಒಂದನ್ನು ಓದಿ ಮತ್ತೊಂದನ್ನು ಬಿಡುವುದಿಲ್ಲ. ಸಂಶೋಧನೆ ಭಾಗ ಒಂದರಲ್ಲಿ ಸಂಶೋಧನೆ, ಅದರೊಳಗೆ ಸಂಶೋಧನೆಯ ಸ್ವರೂಪ, ಸಂಶೋಧನೆಯ ಪರಿಕಲ್ಪನೆ, ಸಂಶೋಧನೆಯ ಪ್ರಕಾರಗಳು, ಕ್ಷೇತ್ರ ಕಾರ್ಯ, ಸಂಶೋಧನಾ ಲೇಖನದಲ್ಲಿ ಮೈದಾಳದ ಕೆರೆಯಾದ ಪದ್ಮಾವತಿ ಕೆರೆ, ಬಿ ಎಲ್ ರೈಸ್, ಫ ಗು ಹಳಕಟ್ಟಿ ಅವರ ಮಹನೀಯರು ಅದನ್ನಂತ ಬರೆದಂತಹ ನಾಡಿನ ಶ್ರೇಷ್ಠ ಸಂಶೋಧಕರ ಸಂಶೋಧಕರ ಮ ಲೇಖನವನ್ನು ಬರೆದಿದ್ದಾರೆ, ರಚಿಸಿದ್ದಾರೆ. ಅವರು ಕುರಿತಾದಂಥ ಲೇಖಕರ ಪರಿಚಯವನ್ನು ಸಂಪೂರ್ಣವಾಗಿ ನೀವು ಓದಿಕೊಂಡ್ರೆ ಎರಡು ಅಂಕ ಮತ್ತು ಐದು ಅಂಕಕ್ಕೆ ಅಂಕಗಳಿಗೆ ತುಂಬ ಸುಲಭವಾಗಿ ಉತ್ತರಿಸಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಭಾಗ ಎರಡರಲ್ಲಿ ವಿಮರ್ಶೆ, ಅಲ್ಲಿ ಕೂಡ ನಿಮಗೆ ವಿಮರ್ಶೆಯ ಸ್ವರೂಪ, ಲಕ್ಷಣಗಳ ಲಕ್ಷಣ ಹಾಗೂ ಪ್ರಕಾರಗಳನ್ನು ಇಟ್ಟಿದ್ದಾರೆ. ಮೂಲದಲ್ಲಿ ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ನೆಕ್ಸ್ಟ್ ವಿಮರ್ಶೆ ಅಂದರೆ ಏನು ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಇನ್ನು ಕನ್ನಡದಲ್ಲಿ ಆಧುನಿಕ ವಿಮರ್ಶೆ ಅನ್ನೋದಿದೆ. ಆಮೇಲೆ ಎಂಟನೇದ್ರೊಳಗೆ ವಿಮರ್ಶೆಯ ಲೇಖನಗಳದ ನಾಲ್ಕು ಲೇಖನಗಳನ್ನು ಇಟ್ಟಾರೆ. ದುಶ್ಯಾಸನ ವಧೆ ಮತ್ತು ಕರ್ಣನ ಸಾವು ಪ್ರಸಂಗ, ನಡೆನುಡಿ ಸಾಮರಸ್ಯ, ವಿನಾಯಕರ ದ್ಯಾವ ಪೃಥ್ವಿ, ದಿವ್ಯ ವಿಕಾಸದ ದರ್ಶನ, ಹಾಗೆಯೇ ಒಡಲಾಳದ ಆಧ್ಯಾತ್ಮಿಕ ಜಯ ಅನ್ನುವಂಥದ್ದು. ಇಲ್ಲಿ ಕೂಡ ವಿಮರ್ಶಕರು ವಿಮರ್ಶಕರ ಹೆಸರುಗಳನ್ನು ಅಲ್ಲಿ ಕೊಟ್ಟಿದ್ದಾರೆ, ಅವರ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಶ್ರೇಷ್ಠ ನಾಡಿನ ಶ್ರೇಷ್ಠ ವಿಮರ್ಶಕರಲ್ಲಿ ವಿಮರ್ಶಕರ ಪರಿಚಯ ನಿಮಗೆ ಇಲ್ಲಿ ಆಗ್ತದೆ. ಅವರ ಸಂಪೂರ್ಣವಾದ ಅವರ ಲೇಖಕರ ಪರಿಚಯವನ್ನು ನೀವು ಓದಲೇಬೇಕಾಗ್ತದೆ. ದಯವಿಟ್ಟು ವಿದ್ಯಾರ್ಥಿಗಳು ಆ ಕಡೆ ಗಮನಿಸಿ, ನಿಮಗೆ ಎರಡು ಅಂಕ ಮತ್ತು ಐದು ಅಂಕಗಳಿಗೆ ಅನುಕೂಲವಾಗ್ತದೆ. ಹಾಗಂದ್ರೆ ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಜರುಗಿದಂಥ ಹಳೆ ಪ್ರಶ್ನೆ ಪತ್ರಿಕೆ ಇಲ್ಲಿದೆ. ಈ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿದಾಗ ನಿಮಗೆ ಅರವತ್ತು ಅಂಕಗಳಿದಾವೆ. ಸೂಚನೆಯೊಳಗೆ ಬ ಬರಹ ಮತ್ತು ಭಾಷೆಯ ಶುದ್ಧಿಗೆ ಗಮನ ಕೊಡಲಾಗುವುದು. ದಯವಿಟ್ಟು ವಿದ್ಯಾರ್ಥಿಗಳು ಗಮನಿಸಿ, ಬರಹ ಶುದ್ಧವಾಗಿರಬೇಕು. ನಾವು ಐಚ್ಛಿಕ ಕನ್ನಡ ವಿದ್ಯಾರ್ಥಿಗಳಾಗಿರೋದ್ರಿಂದ ಭಾಳ ಸ್ಪಷ್ಟವಾಗಿ ಉಚ್ಚರಿಸುವ ಮತ್ತು ಸುಂದರವಾಗಿ ಬರೆಯುವ ಕೌಶಲ್ಯವನ್ನು ಕಲ್ಕೋಬೇಕಾಗ್ತದೆ. ಯಾಕೆಂದರೆ ನಾಳೆ ನೀವು ಹೈಸ್ಕೂಲ್ ಟೀಚರು ಅಥವಾ ಪ್ರೊಫೆಸರು, ಪಿ ಯು ಕಾಲೇಜ್ ಲೆಕ್ಚರ್ಗಳು ಆಗ್ತಿದ್ದೀರಿ. ಅದಕ್ಕೆ ಆ ಕಡೆ ಭಾಷೆಯ ಶುದ್ಧಿಗೆ ಭಾಳ ಗಮನ ಕೊಡಿಸಿ ಅಂಥೇಳಿ ನಾನು ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೇನೆ. ಇಲ್ಲಿ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ಭಾಗಗಳನ್ನು ನಾವು ಗಮನಿಸ್ತೇವೆ. ಭಾಗ ಒಂದರಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳಿದರೆ, ಭಾಗ ಎರಡರಲ್ಲಿ ಐದು ಅಂಕದ ಪ್ರಶ್ನೆ, ಭಾಗ ಮೂರರಲ್ಲಿ ನಿಮಗೆ ಹತ್ತು ಅಂಕದ ಪ್ರಶ್ನೆ ಇದೆ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಸುಮ್ಮನೆ ಗಮನಿಸೋದಾದರೆ ಎಲ್ಲಿ ಎಲ್ಲಿ ಬರ್ತಾವು ಅಂತಂದರೆ ಅದೇ ಲೇಖಕರ ಪರಿಚಯ. ಅವುಗಳನ್ನು ಸ್ವಲ್ಪ ಗಮನಿಸಿದರೆ ನಿಮ್ಗೆ ಸುಲಭವಾಗಿ ಉತ್ತರಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಅತಿ ವೇಗದೊಳಗೆ ಈ ಪ್ರಶ್ನೆಯನ್ನು ಉತ್ತರಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಭಾಗ ಒಂದರಲ್ಲಿ ಏನು ಕೇಳ್ತಾರೆ? ಭಾಗ ಒಂದನೇ ಭಾಗದೊಳಗೆ ಬೇಕಾದ ಐದಕ್ಕೆ ಪ್ರಶ್ನೆ ಕೊಟ್ಟು ಈ ಐದಕ್ಕೆ ಉತ್ತರಿಸಬೇಕು. ನಿಮ್ಗೆ ಹತ್ತು ಅಂಕ, ಅಂದರೆ ಎರಡು ಅಂಕ ಒಂದು ಅಂಕ ಪ್ರಶ್ನೆಗೆ. ಕೆ ವಿ ನಾರಾಯಣ್ ಅವರ ಅವರು ಜನಿಸಿದ್ದು ಯಾವಾಗ ಮತ್ತು ಎಲ್ಲಿ? ಭಾಳ ಸುಲಭವಾಗಿ ಎರಡು ಒಂದೇ ನಿಮಿಷದಲ್ಲಿ ಬರೆಯುವಂಥ ಉತ್ತರ ಇದು. ಕೆ ವಿ ನಾರಾಯಣ್ ಅವರು ನೀವು ಪಠ್ಯವನ್ನು ಮತ್ತು ಅವರ ಲೇಖನವನ್ನು ಓದಿದರೆ ಮತ್ತು ಅವರ ಪರಿಚಯವನ್ನು ಓದ್ಕೊಂಡಿದ್ದರೆ ಸುಲಭವಾಗಿ ಉತ್ತರಿಸ್ಬೋದು. ಹತ್ತೊಂಬತ್ತು ನೂರ ನಲವತ್ತೆಂಟು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕಂಪಲಾಪುರದಲ್ಲಿ ಇವರು ಜನಿಸ್ತಾರೆ. ಇನ್ನು ಎರಡನೇದ್ದು ಸಾಮಗ್ರಿಮುಖಿ ಸಂಶೋಧನೆ ಅಂದ್ರೇನು, ಒಬ್ಬ ಸಂಶೋಧಕರನ್ನು ಹೆಸರಿಸಿ ಅಂತ ಕೇಳ್ಯಾರ. ಸಾಮಗ್ರಿಮುಖಿ ಸಂಶೋಧನೆ ಎನ್ನುವಂಥ ಸಂದರ್ಭದೊಳಗೆ ಭಾಳ ಸ್ಪಷ್ಟವಾಗಿ ನಿಖರವಾದ ಉತ್ತರ ಬರೀಲಿಕ್ಕೆ ಸಾಧ್ಯವಿಲ್ಲದರೂ ಕೂಡ ಅದಕ್ಕೆ ಸಮೀಪವಾದಂಥ ಉತ್ತರವನ್ನು ನೀವು ಬರೀಬೇಕಾಗ್ತದೆ. ಈ ಸಂಶೋಧನೆ ಅನ್ನೋದು ಆರಂಭಿಕ ಹಂತದಲ್ಲಿ ಬರೆಯುವಂಥ ಸಂಶೋಧನೆಯ ಒಂದು ಪ್ರಕಾರ. ಆರಂಭಿಕ ಹಂತದಲ್ಲಿ ಸಾಮಗ್ರಿಮುಖಿ ಸಂಶೋಧನೆ ಭಾಳ ಸಹಾಯವನ್ನು ಮಾಡ್ತದೆ. ಯಾರಿಗೆ ಅಂದರೆ ಸಂಶೋಧಕರಿಗೆ. ಒಂದು ಪಿ ಎಚ್ ಡಿ ಮಾಡೋದಾಗಲಿ ಅಥವಾ ಯಾವುದೋ ಒಂದು ವಿಷಯದ ಕುರಿತು ನೀವು ಸಂಶೋಧನೆ ಮಾಡುವಾಗ ಮೊದಲು ನಾವು ಸಂಶೋಧಕನಾದವನು ಆ ಕುರಿತಾದಂಥ ಸಾಮಗ್ರಿಗಳನ್ನು ಮತ್ತು ಸಾಮಗ್ರಿಗಳಲ್ಲಿ ಸಾಕಷ್ಟು ಪ್ರಕಾರಗಳು ಬರ್ತವೆ, ಅವುಗಳನ್ನು ವ್ಯವಸ್ಥಿತವಾಗಿ ನಮ್ಮ ಅಧ್ಯಯನಕ್ಕೆ ಜೋಡಿಸಿಕೊಂಡು ಪ್ರಕಟಿಸಬೇಕು. ಸಮಾಜಕ್ಕೆ ಯಥಾರೀತಿ ಅವುಗಳನ್ನು ಪ್ರಕಟಿಸುವ, ತಿಳಿಸುವ ಕೆಲಸ ಆಗಬೇಕು. ಇದರೊಳಗೆ ಸಾಕಷ್ಟು ಬ್ರಿಟಿಷ್ ಅಧಿಕಾರಿಗಳು ಈ ಸಾಮಗ್ರಿಮುಖಿ ಸಂಶೋಧನೆಯೊಳಗೆ ಕೆಲಸ ಮಾಡಿದ್ದಾರೆ. ಅದರೊಳಗೆ ನಾವು ಉದಾಹರಣೆಯಾಗಿ ಕರ್ನಲ್ ಮೆಕೆಂಜೆ, ಫ್ಲೀಟ್, ರೈಸ್, ಹಳಗಟ್ಟಿಯವರು ನಮ್ಮ ಕರ್ನಾಟಕದ ಶ್ರೇಷ್ಠವಾದಂತಹ ಕೆಲಸವನ್ನು ಮಾಡಿದಂಥವರು ವಚನ ಸಾಹಿತ್ಯದ ಮೇಲೆ.
ಅವ್ರದ್ದೇ ಮತ್ತು ನೆಕ್ಸ್ಟ್ ನಿಮ್ಮ ಮುಂದಿನ ಪ್ರಶ್ನೆ ಬಂದಿದೆ. ಏನು, ವಚನ ಪಿತಾಮಹ ಎಂಬ ಬಿರುದುಗೆ ಪಾತ್ರರಾದವರು ಯಾರು ಮತ್ತು ಏಕೆ? ನೇರವಾದ ಪ್ರಶ್ನೆ. ಇಲ್ಲಿ ಫ ಗು ಹಳಕಟ್ಟಿಯವರು ವಚನ ಪಿತಾಮಹ ಅಂತಲೇ ಕರಿತೀವಿ ನಾವು ಅವರನ್ನು. ಯಾಕೆ ಅಂತಂದರೆ ತಮ್ಮ ಜೀವಮಾನದುದ್ದಕ್ಕೂ ಸುಮಾರು ಆರು ದಶಕಗಳ ಕಾಲ ವಚನ ಸಾಹಿತ್ಯವನ್ನು ಸಂಗ್ರಹಿಸುವ, ಸಂಪಾದನೆ ಮಾಡುವ, ಅದರ ಕುರಿತಾದಂಥ ಸಂಶೋಧನೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು. ಹಾಗಾಗಿ ಅವರನ್ನು ನಾವು ವಚನ ಸಾಹಿತ್ಯದ ಪಿತಾಮಹ ಅಂತ ಅವರನ್ನು ಕರಿತೀವಿ. ಇನ್ನು ನಾಲ್ಕನೇದು, you are ಅನಂತಮೂರ್ತಿಯವರ ಪೂರ್ಣ ಹೆಸರೇನು, ಅವರು ಎಲ್ಲಿ ಜನಿಸಿದರು? ಭಾಳ ಸುಲಭ, ಓದ್ಕೊಂಡಿದ್ದರೆ ನೇರವಾಗಿ ಅವರ ಲೇಖಕರ ಪರಿಚಯವನ್ನು ಗಮನಿಸಿದರೆ. ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಅಂತೇಳಿ ಅವರ ಪೂರ್ಣ ಹೆಸರು. ಶಿವಮೊಗ್ಗ ಜಿಲ್ಲೆಯ ಮೂಳಿಗೆ ಎನ್ನುವಲ್ಲಿ ಇವರು ಜನಿಸ್ತಾರೆ. ಇನ್ನು ಐದನೇದು, ವ್ಯಕ್ತಿ ಪ್ರಜ್ಞೆಗೆ ಮಹತ್ವ ನೀಡಿದ ಸಾಹಿತ್ಯ ಪಂಥ ಯಾವುದು, ಅದರ ನೇತಾರ ಯಾರು ಅಂತ ಕೇಳ್ತಾರೆ. ವ್ಯಕ್ತಿ ಪಂಥಕ್ಕೆ ಭಾಳ ಮುಖ್ಯವಾಗಿ, ವ್ಯಕ್ತಿ ಪ್ರಜ್ಞೆಗೆ ಭಾಳ ಮುಖ್ಯವಾಗಿ ಮಹತ್ವ ನೀಡಿದ್ದು ಯಾವುದು ಅಂತಂದರೆ ಅದು ನವ್ಯ ಸಾಹಿತ್ಯ ಪಂಥ. ಅದರ ನೇತಾರರು ಗೋಪಾಲಕೃಷ್ಣ ಅಡಿಗರು. ಅದರ ವಿವರಣೆ ಮಾಡೋಕ್ಕೆ ಹೋಗಲ್ಲ, ಇಲ್ಲಿ ಕೇವಲ ಪ್ರಶ್ನೆಯನ್ನು ಮಾತ್ರ, ಪ್ರಶ್ನೆ ಪತ್ರಿಕೆಯನ್ನು ಮಾತ್ರ ಚರ್ಚೆ ಮಾಡ್ತೇನೆ. ಇನ್ನು ಆರನೇದು, ಸ್ತ್ರೀನಿಷ್ಠ ವಿಮರ್ಶೆ ಅಂದ್ರೇನು, ಇಬ್ಬರು ಲೇಖಕರನ್ನ ಲೇಖಕಿಯರನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಸ್ತ್ರೀಯರ ಕುರಿತಾದಂತಹ ಸ್ತ್ರೀನಿಷ್ಠ ವಿಮರ್ಶೆ ಅಂದರೆ ಸ್ತ್ರೀಯರ ಕುರಿತಾದ ಅವರ ಜೀವನದಲ್ಲ ಜೀವನದಲ್ಲಾಗುವಂಥ ನೋವು ನಲಿವುಗಳು, ತಲ್ಲಣಗಳು, ಲಿಂಗ ತಾರತಮ್ಯ ಇವುಗಳನ್ನು ಕುರಿತು ಸಾಹಿತ್ಯದಲ್ಲಿ ಬಳಕೆಯಾಗಿರುವ ಇಲ್ಲಿವರೆಗೆ ಕಾದಂಬರಿ, ಕತೆ, ಕಾದಂಬರಿಗಳಲ್ಲಿ ಬಂದಂಥ ಪಾತ್ರಗಳು, ಆ ಪಾತ್ರಗಳು ಹೇಗೆ ತಮ್ಮ ಜೀವನದ ಬದುಕಿನ ಜೊತೆಗೆ ಪುರುಷ ಪ್ರಧಾನವಾದಂಥ ಈ ಬ ಸಮಾಜದ ಜೊತೆಗೆ ಹೇಗೆ ಎದುರುಗೊಳ್ತವೆ, ಅವು ಮುಖಾಮುಖಿ ಆಗ್ತವೆ ಅನ್ನೋದನ್ನು ವಿಮರ್ಶಕರು ಗುರುತಿಸಿ ಅವುಗಳನ್ನು ಸಂಗ್ರಹಿಸ ಸಂಗ್ರಹಿಸ್ತಾರೆ. ಅದನ್ನು ಸ್ತ್ರೀನಿಷ್ಠ ವಿಮರ್ಶೆ ಅಂತ ನಾವು ಕರಿತೀವಿ. ಇದರೊಳಗೆ ಭಾಳ ಮುಖ್ಯವಾಗಿ ಸಿಮೋನ್ the ಬೋವಾ, ಮೇರಿ ಬುಲ್ಟನ್ ಅನ್ನುವಂಥವ್ರು ಬರ್ತಾರೆ, ಕ್ರಾಫ್ಟ್ ಅನ್ನೋರು ಬರ್ತಾರೆ, ವರ್ಜಿನಿಯಾ ವುಲ್ಫ್ ಅನ್ನೋರು ಬರ್ತಾರೆ, ಬೆಟ್ಟಿ ಫ್ರೈಡನ್ ಅನ್ನುವಂಥ ಲೇಖಕಿಯರು ವಿಮರ್ಶೆಯನ್ನು, ಸ್ತ್ರೀನಿಷ್ಠ ವಿಮರ್ಶೆಯ ಕುರಿತು ಬರುವಂಥ ಸರ್ವಶ್ರೇಷ್ಠವಾದಂಥ ಲೇಖಕಿಯರು. ಇನ್ನು ಬೇಕಾ ಇವನ್ನ ಈ ಮೇಲಿನ ಪ್ರಶ್ನೆ ಹತ್ತು ಅಂಕದ ಪ್ರಶ್ನೆಯನ್ನು ಸುಲಭವಾಗಿ ಐದರಿಂದ ಹತ್ತು ನಿಮಿಷದೊಳಗೆ ನೀವು ಬರಲಿಕ್ಕೆ ಸಾಧ್ಯ ಐತಿ. ಇನ್ನು ಬೇಕಾದ ನಾಲ್ಕು ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳ್ಯಾರ. ಕ್ಷೇತ್ರ ಕಾರ್ಯ ಸಂಗಮೇಶ್ ಸವದತ್ತಿ ಮಠರವ್ರು ಬರೆದಂಥದ್ದು. ಅಲ್ಲಿ ಸಂಶೋಧನೆ ಕಾರ್ಯದ ಸಂದರ್ಭದೊಳಗೆ ಇದರ ಮಹತ್ವ ಏನು ಅನ್ನೋದ್ರ ಕುರಿತು ಕ್ಷೇತ್ರ ಕಾರ್ಯ ಮಾಡಬೇಕಾದಾಗ ಸಂಶೋಧಕ ಕೈಗೊಳ್ಳಬೇಕಾದಂತಹ ಕ್ರಮಗಳೇನು, ಅವುಗಳನ್ನು ಕುರಿತು ಭಾಳ ಸ್ಪಷ್ಟವಾಗಿ ಸಂಗಮೇಶ್ವರ ತುಮಟರಲ್ಲಿ ಚರ್ಚೆ ಮಾಡಿದ್ದಾರೆ. ಅದನ್ನು ಹಂತ ಹಂತವಾಗಿ ನೀವು ಅವುಗಳನ್ನು ಬರಿಬೇಕಾಗ್ತದೆ. ಇನ್ನು ಬಿ ಎಲ್ ರೈಸ್ ಅವರು, ಡಾಕ್ಟರ್ ಜಿ ಎಂ ನಾಗಯ್ಯನವರು ಬರೆದಂಥ ಲೇಖನ ಅದು. ಆ ಬಿ ಎಲ್ ರೈಸ್ ಕನ್ನಡ ಸಾಹಿತ್ಯಕ್ಕೆ ಎಷ್ಟು ಕೊಡುಗೆಯನ್ನು ಕೊಟ್ಟರು ಅನ್ನೋದನ್ನು ನಾವು ನೋಡೋದು. ವಿಶೇಷವಾಗಿ ಸಾಹಿತ್ಯ ಚರಿತ್ರೆಯನ್ನು ಕಟ್ಟುವಲ್ಲಿ B S Rai B L Rice ಅವರ ಕೆಲಸ ಏನಿತ್ತು ಅವುಗಳ ಕುರಿತು ಭಾಳ ದೀರ್ಘವಾದಂತಹ ಲೇಖನ ಇದೆ, ಅದನ್ನು ನೋಡ್ಬೋದು. ಇನ್ನು ವಿಶ್ಲೇಷಣಾಮುಖಿ ಸಂಶೋಧನೆ ಅಂದ್ರೇನು, ಅದರೊಳಗೆ ಯಾವ್ಯಾವ ಹಂತಗಳು ಬರ್ತವೆ, ಯಾವ್ಯಾವ ಯಾವ ರೀತಿ ವಿಶ್ಲೇಷಣಾಮುಖಿ ಸಂಶೋಧನೆಯನ್ನು ಮಾಡ್ತಾರೆ ಸಂಶೋಧಕರು ಅನ್ನೋದನ್ನು ಸಂಶೋಧನಾ ಪ್ರಕಾರಗಳು ಅಂತ ಏನಿದೆಯಲ್ಲ ಆ ಅಧ್ಯಾಯದೊಳಗೆ ನೀವು ಗಮನಿಸ್ತೀರಿ. ಇನ್ನು ಹತ್ತನೇದು ನಡೆನುಡಿ ಸಾಮರಸ್ಯ ಅನ್ನುವಂಥ ವೀರಣ್ಣ ಡಾಕ್ಟರ್ ವೀರಣ್ಣ ರಾಜೀವ್ರವರು ಬರೆದಂಥದ್ದು. ಭಾಳ ವಚನ ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಭಾಳ ಇತ್ತೀಚೆಗೆ ವಿಮರ್ಶೆಯ ಕ್ಷೇತ್ರಕ್ಕೆ ಇಳಿಯುವಂತಹ ಯುವಕರಿಗೆ ಭಾಳ ತುಂಬ ಮಾದರಿಯಾದಂಥ ಲೇಖನ ಇದು. ಹಾಗಾಗಿ ಆ ಲೇಖನವನ್ನು ವಚನ ಸಾಹಿತ್ಯವನ್ನು ಹೇಗೆ ವಿಮರ್ಶಿಸಬೇಕು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಈ ಲೇಖನದಲ್ಲಿ ಬರೆದಿದ್ದಾರೆ. ಅದನ್ನು ಕೂಡ ನೀವು ಉದಾಹರಣೆ ಸಹಿತವಾಗಿ ವಚನಗಳ ಉದಾಹರಣೆಯನ್ನು ಹಾಕಿ ಬರೀಬೇಕು. ಇನ್ನು ಒಡಲಾಳ, ಅಲ್ಲಿ ಕೂಡ ಒಡಲಾಳದಲ್ಲಿ you are ಅನಂತಮೂರ್ತಿಯವರು ಈ ಈ ಯಾವ ರೀತಿಯ ಒಡಲಾಳವನ್ನು ವಿಮರ್ಶೆ ಮಾಡಿದ್ದಾರೆ ಅವುಗಳನ್ನು ನೀವು ಗಮನಿಸಬೇಕು. ನಿಮಗೆ ಇದು ಮೇಲಿಂದ ಏನು ಮೂವತ್ತು ಅಂಕಗಳು ಏನದಾವಲ್ಲ ಇವುಗಳು ನಿಮಗೆ ಒಂದು ಗಂಟೆಯೊಳಗೆ ಉತ್ತರಿಸಬೇಕು. ಸಮಯ ಭಾಳ ಜಾಗೃತವಾಗಿ ಗಮನಿಸ್ಕೊಳ್ತಾ ಗಮನಿಸಬೇಕು. ಮತ್ತು ಹೆಚ್ಚು ಉತ್ತರ ಗೊತ್ತದೆ ಅಂಥೇಳಿ ಐದು ಅಂಕಗಳನ್ನೇ ನಾಲ್ಕು ನಾಲ್ಕು ಪುಟ ಬರ್ಕೊಂಡು ಕುಂತರೆ ನಿಮಗೆ ಮುಂದೆ ಉತ್ತರಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ, ಸಮಯ ಸಿಗೋದಿಲ್ಲ. ಇನ್ನು ಬೇಕಾದ ಮೂರಕ್ಕೆ ಉತ್ತರಿಸಿ ಐ ಮೂವತ್ತು ಅಂಕಗಳು ಭಾಳ ಚೆನ್ನಾಗಿ ಬರಿಬೇಕಾದಂಥ ಪ್ರಶ್ನೆ ಇದು. ಒಂದನೇದ್ದು ಏನು, ಹನ್ನೆರಡನೇ ಪ್ರಶ್ನೆ ಕೇಳಿದ್ದಾರೆ ಏನಂತ, ಡಾಕ್ಟರ್ ಎಮ್ ಎಂ ಕಲಬುರ್ಗಿಯವರ ಸಂಶೋಧನಾ ಸ್ವರೂಪ ಕುರಿತು ಅವರ ನಿಲುವುಗಳನ್ನು ಸಂಗ್ರಹಿಸಿ ಅಂತ ಕೊಟ್ಟಾರ. ಹೇಗೆ ಬರಿಬೇಕು ನಾನು ಒಂದು ಸಣ್ಣದಾದಂಥ ಮಾದರಿಯನ್ನು ನಾನು ಬಹುಶಃ ಇದರೊಳಗೆ ಚರ್ಚೆ ಮಾಡಿದ್ದೀನಿ ಅಂತ ನಾನು ಅನ್ಕೊತೇನೆ. ಹಾಂ, ಇಲ್ಲಿದೆ. ಏನು ಅಂತಂದರೆ, ಉತ್ತರಿಸಿ ಸಂಶೋಧನೆ ಮಾದರಿಯನ್ನು ಕುರಿತು ಸಂಶೋಧನೆಯ ಕುರಿತು ಡಾಕ್ಟರ್ ಎಮ್ ಎಂ ಕಲಬುರ್ಗಿಯವರ ನಿಲುವುಗಳೇನಾಗಿದ್ದವು, ಏನು ಬರಿಬೇಕು ಫಸ್ಟು ಮಾದರಿ ಇದಷ್ಟೇ ಪೀಠಿಕೆ, ಆಮೇಲೆ ಎರಡು ಎರಡನೇದ್ದು ಸಂಶೋಧನೆಯ ಕುರಿತಾದ ನಿಲುವುಗಳು ಏನಿದ್ವು ಅವರು ಅಂಥೇಳಿ, ಅದರೊಳಗೆ ಮೊನ್ನೆದ್ದು ಸಂಶೋಧನೆಯ ಅರ್ಥ, ಸಂಶೋಧನೆಯ ವ್ಯಾಪ್ತಿ, ಆಮೇಲೆ ಆಕರ ಸಾಮಗ್ರಿಗಳು, ಈ ಮೂರು ಅಂಶಗಳನ್ನು ಇಟ್ಟುಕೊಂಡು ಅವ್ರು ಚರ್ಚೆಯನ್ನು ಮಾಡ್ತಾರೆ.
ಅವು ಹೇಗೆ ಚರ್ಚೆ ಮಾಡ್ತಾರೆ ಅವುಗಳನ್ನು ನೀವು ಬರಿಬೇಕಾಗ್ತದೆ. ಸಂಶೋಧನೆ ಅರ್ಥ ಆದರೆ ರಿಸರ್ಚ್, ಅವುಗಳು ಹೇಗೆ ಬಂದು, ಅವುಗಳ ಉತ್ಪತ್ತಿ ಹೇಗಾಯಿತು, ಶಬ್ದೋತ್ಪತ್ತಿಗಳನ್ನು ಬರಿಬೇಕಾಗ್ತದೆ. ಇನ್ನು ಸಂಶೋಧನೆ ವ್ಯಾಪ್ತಿಯೊಳಗೆ ಇನ್ವೆನ್ಷನ್, ಡಿಸ್ಕವರಿ, ರಿಸರ್ಚ್ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಇನ್ವೆನ್ಷನ್ ವಿದ್ ವಿಜ್ಞಾನ ಕ್ಷೇತ್ರಕ್ಕೆ ಸಂಬಂಧಿಸಿದಾದರೆ, ಡಿಸ್ಕವರಿ ಸಮಾಜ ವಿಜ್ಞಾನ ಮತ್ತು ಭಾಷೆಗೆ ಸಂಬಂಧಿಸಿದ್ದು. ಆಮೇಲೆ ರಿಸರ್ಚ್, ಇವೆರಡೂ ಮೇಲಿರುವಂತಹ ಎರಡೂ ಸಂಶೋಧನೆಯೊಳಗೂ ಕೂಡ ಅದು ಭಾಳ ಮುಖ್ಯವಾಗಿ ಬರ್ತದೆ ರಿಸರ್ಚ್ ಅನ್ನೋದು. ಅದರ ಕುರಿತು ಹೇಗೆ ಚರ್ಚೆ ಮಾಡ್ಯಾರ ಅನ್ನೋದನ್ನು ಗಮನಿಸ್ಕೊಳ್ರಿ. ಇನ್ನು ಮೂರನೇದು ಆಕರ ಸಾಮಗ್ರಿಗಳು, ಸೋರ್ಸ್ ಮಟೀರಿಯಲ್ಸ್ ಹೇಗಿದ್ದಾವೆ, ಅವುಗಳನ್ನು ಹೇಗೆ ಸಂಗ್ರಹ ಮಾಡ್ತಾರೆ ಅದರ ಕುರಿತು ಅಲ್ಲಿ ಚರ್ಚೆಯಾಗಿದೆ, ಅದನ್ನು ಕೂಡ ಹೇಳ್ರಿ. ಕೊನೆಗೆ ನಿಮ್ಮ ಉಪಸಂಹಾರವನ್ನು ಇದರೊಳಗೆ ಕಾಣಿಸ್ಬೇಕಾಗ್ತದೆ. ಇನ್ನೊಂದು ಪ್ರಶ್ನೆ ಬಂದಿದೆ ಅದರೊಳಗೆ, ಸಂಶೋಧನೆ ಪ್ರಕಾರಗಳು ಏನು ಅಂತ. ಇದು ಹತ್ತು ಅಂಕದ ಪ್ರಶ್ನೆ. ಪೀಠಿಕೆ ಬರೀಬೇಕು, ಸಂಶೋಧನೆ ಪ್ರಕಾರಗಳು ಯಾವುದು ಅನ್ನೋದನ್ನು ಗುರುತಿಸಬೇಕು. ಅದಾದಮೇಲೆ ಬಂದಂಥ ಹಿಂಗೆ ಚೆನ್ನಾಗಿ ಡೈಗ್ರಾಮನ್ನು ನೀವು ಹೀಗೆ ಈ ರೀತಿ ವಿನ್ಯಾಸಗೊಳಿಸಿದರೆ ನಿಮ್ಮ ಮೌಲ್ಯಮಾಪಕರಿಗೆ ಭಾಳ ತುಂಬ ಖುಷಿ ಪಡುವಂಥ ಸಂಗತಿಗಳಾಗ್ತವೆ. ಆಮೇಲೆ ಕೊನೆಗೆ ನಿಮ್ಗೆ ಉಪಸಂಹಾರವನ್ನು ಬರೀಬೇಕು. ಸಂ ಸಂಶೋಧನೆ ಪ್ರಕಾರಗಳು ಯಾವ್ಯಾವು? ಸಾಮಗ್ರಿಮುಖಿ ಸಂಶೋಧನೆ, ವ್ಯಾಖ್ಯಾನಮುಖಿ ಸಂಶೋಧನೆ, ವಿಶ್ಲೇಷಣಾಮುಖಿ ಸಂಶೋಧನೆ, ಐತಿಹಾಸಿಕ ಸಂಶೋಧನೆ, ತೌಲನಿಕ ಸಂಶೋಧನೆ, ಮನೋವೈಜ್ಞಾನಿಕ ಸಂಶೋಧನೆ, ಬಹುಶಿಸ್ತೀಯ ಸಂಶೋಧನೆ, ಕೇಸ್ ಸ್ಟಡಿ, ಸಾಗೆ ಇನ್ನೂ ಸಾಕಷ್ಟು ಸಂಶೋಧನಾ ಪ್ರಕಾರಗಳು ನಾವು ಬರುವುದನ್ನು ನಾವು ಗಮನಿಸ್ತೇವೆ. ಹಾಗೆ ಇನ್ನು ವಿಮರ್ಶೆಯ ಸ್ವರೂಪ ಹಾಗೂ ಲಕ್ಷಣಗಳನ್ನು ಕುರಿತು ಚರ್ಚೆ ಮಾಡಿ ಒಂದು ಸುದೀರ್ಘವಾದಂಥ ಲೇಖನನ ಆದ ಪುಸ್ತಕದೊಳಗೆ ಅದನ್ನು ನೋಡಿಕೊಳ್ಳ್ರಿ. ಅದರ ಸ್ವರೂಪ ಹೇಗಿದೆ, ಅದರ ಲಕ್ಷಣಗಳನ್ನು ನೀವು ಸ್ಪಷ್ಟವಾಗಿ ಬರೀಬೇಕು. ನಾನೇನು ಎರಡು ಮಾದರಿಗಳನ್ನು ಕೊಟ್ಟಿದ್ನಲ್ಲ, ಅದೇ ಮಾದರಿಯೊಳಗೆ ಉತ್ತರಿಸಿದರೆ ಭಾಳ ಚೆನ್ನಾಗಿ ನೀವು ಅಂಕಗಳನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಕೊನೆಯದು ಕನ್ನಡದಲ್ಲಿ ಆಧುನಿಕ ವಿಮರ್ಶೆ, ಡಾಕ್ಟರ್ ಕೆ ಎಲ್ ದುರ್ಗಾದಾಸ್ ಅವರ ಲೇಖನ ಲೇಖನ ಇದೆ. ಅದನ್ನು ನೋಡಿದರೆ ನಿಮಗೆ ಉತ್ತರಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಳ್ಳುವಾಗ ನಾನು ಯಾವುದನ್ನು ಸಮರ್ಥವಾಗಿ ಉತ್ತರಿಸಬಲ್ಲೆ ಅನ್ನುವಂಥ ಅಂಶ ನಿಮಗೆ ಗೊತ್ತಿದ್ದಾಗ ಮಾತ್ರ ಏನಾಗ್ತದೆ ಅಂತಂದರೆ ನೀವು ಉತ್ತರಿಸಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ವಿದ್ಯಾರ್ಥಿಗಳು ನೀವೇನು ಮಾಡಬೇಕು ಅಂತಂದರೆ, ನನಗೆ ಯಾವುದನ್ನು ಉತ್ತರಿಸ್ಲಿಕ್ಕೆ ಸಮರ್ಥವಾಗಿದೆ ಅದನ್ನು ಉತ್ತರಿಸಬೇಕು ಅನ್ನೋದು ಆಯ್ಕೆ ಮಾಡ್ಕೊ ಆ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡು ಉತ್ತರಿಸ್ರಿ. ಶುಭವಾಗಲಿ. ನಮಸ್ಕಾರ.